ಬೇಕೇ ಬೇಕು, ಬೇಕೇ ಬೇಕು. We want, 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 we want. ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಮೂಲಕ ನಾವು ಹೋರಾಟ ಮಾಡ್ತಿರ್ತಕ್ಕಂಥ ಇದು ಮೊದಲನೇದಲ್ಲ. ನಾವು ಮಾನವತ್ವದ ಪರವಾಗಿ ಪ್ರತಿದಿನ ಪ್ರತಿ ಕ್ಷಣನೂ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾಯಿದ್ದೀವಿ. ಇವತ್ತು ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು, ಕೋಲ್ಕತ್ತಾದ ಒಂದು ವೈದ್ಯ ಆದಂಥ ಹೆಣ್ಣು ಮಗಳ ಮೇಲೆ ಏನಿವತ್ತು ಅತ್ಯಾಚಾರ ಆಗಿದೆ, ಆ ಒಂದು ಅತ್ಯಾಚಾರ ವಿರೋಧಿಸಿ ನಾವಿವತ್ತು ಹೋರಾಟ ಮಾಡ್ತಾಯಿದ್ದೇವೆ. ಇವತ್ತು ಇಂಥ ಒಂದು ಅತ್ಯಾಚಾರ ಮಾಡುವಂಥ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂಥ ಮನಸ್ಥಿತಿಯ ವಿರುದ್ಧವಾಗಿ ಸರ್ಕಾರ ಆಗಲಿ, ಇವತ್ತು ನಮ್ಮನ್ನು ಆಡಳಿತವಾಗಲಿ, ಯಾರೂ ಕೂಡ ಯಾವುದೇ ಕಾನೂನನ್ನು ಜರುಗಿಸಿ ಅವ್ರಿಗೆ ಶಿಕ್ಷೆ ಕೊಡುವಂಥ ವ್ಯವಸ್ಥೆ ಇನ್ನೂ ಈ ದೇಶದಲ್ಲಿ ಜೀವಂತ ಇಲ್ಲ ಅಂತೇಳಿ ಅದರ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡ್ತಾಯಿದ್ದೇವೆ. ಈ ಒಂದು ದೇಶದ ಪ್ರತಿ ಹೆಣ್ಣು ಮಗಳ ಮೇಲೆ ಪ್ರತಿ ಕ್ಷಣನೂ ಕೂಡ ಯಾವುದೇ ರೀತಿಯಲ್ಲಿ ಆ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಅನಾಚಾರ ಪ್ರತಿ ಕ್ಷಣನೂ ಆಗ್ತಿರ್ತದೆ. ಆ ಒಂದು ಅತ್ಯಾಚಾರ ಆಗ್ತಕ್ಕಂಥ ಮನಸ್ಥಿತಿಗಳನ್ನ ಮಟ್ಟ ಹಾಕೋದ್ರಲ್ಲಿ ವಿಶೇಷವಾದಂತಹ ಒಂದು ಕಾನೂನನ್ನು ಈ ಒಂದು ಸರ್ಕಾರಗಳು ತಗೋಬೇಕು. ಆ ಒಂದು ಕಾನೂನು ತಗೊಂಬಂದು ಹೆಣ್ಣು ಮಕ್ಕಳಿಗೆ ಭದ್ರತೆ ಕೊಡುವ ಮುಖಾಂತರ ಪ್ರತಿ ಹೆಣ್ಣು ಮಕ್ಕಳಿಗೆ ಸ್ವತಂತ್ರವಾಗಿ ಬದುಕುವಂತಹ ಒಂದು ಅವಕಾಶ ನೀಡಬೇಕಂತೇಳಿ ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಮೂಲಕ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ.
अस्सलाम वालेकुम, नमस्कार सभी लोगों को। यहाँ पर कर्नाटक में ही नहीं, पूरा इंडिया के अंदर ये हलचल मची है। सभी लोग कहते हैं कि बेटी बचाओ बेटी पढ़ाओ, इधर क्या कर रहे? कुछ भी नहीं। बेटी को पढ़ा रहे मगर बेटी बच रही नहीं। हाँ, ये इंसाफ नहीं है। तो सभी लोगों को सभी मिलकर इधर बीजापुर के अंदर सभी कॉलेजेस के BLD, government और अल-अमीन और जो भी तरह के जितने भी कॉलेज हैं इधर प्रोटेस्ट चला है। तो यहाँ पे DC office तक हम लोग प्रोटेस्ट करके आए हैं, बहुत लोग साथ दे रहे हैं। तो ये दुनिया भर पूरी दुनिया यानी कि पूरी इंडिया के अंदर सभी लोग साथ दिए, मतलब उस जो है जिसने रेप किया है तो उसे फांसी की सज़ा होगी या तो उसका एनकाउंटर किया जाएगा। और हम चाहते हैं कि उसका एनकाउंटर हो या तो वो फांसी पर लगे।
जो स्टूडेंट्स हैं वो दिन बोल रहे हैं कि जिस दिन हुआ है वो ब्लैक डे है।
नहीं भाई, ये ब्लैक डे तो है। यहाँ पर 15 अगस्त आज़ादी मिली है, आज़ादी के दिन हुआ है, पर लड़की को आज़ादी नहीं मिली। जब तक उसे फांसी पर चढ़ाएगा तभी देश आज़ाद होगा।
आपका नाम?
हबीब, मैं अल अमीन कॉलेज से।
ನಮಸ್ಕಾರ ಎಲ್ಲರಿಗೂ. ನಾ ಹೇಳೋದಿಷ್ಟ, ಗೌರ್ಮೆಂಟ್ ಆ್ಯಕ್ಷನ್ ತಗೋರಿ, ಒಬ್ರಿಗೆ ಆ್ಯಕ್ಷನ್ ತಗೋರಿ, ಒಬ್ರಿಗೆ ತಗೋರಿ ನೀವು. ಅದು ಎಲ್ಲರಿಗೂ ಒಬ್ಬೊಬ್ರು ಸಿಂಗಲ್ ಪರ್ಸನ್ಗೂ ಗೊತ್ತಾಗಬೇಕು. ಹಿಂಗೆ ಮಾಡಿದ್ರೆ ಅವ್ರ ಮೈಂಡ್ನಾಗ ಜಸ್ಟ್ ಥಾಟ್ ಬಂದ್ರೇ ಗೊತ್ತಾಗಬೇಕು, ಹಿಂಗೆ ಮಾಡಿದ್ರೆ ನಮಗೂ ಹಿಂಗ ಅಂತ ಗೊತ್ತಾಗಬೇಕು ಅವರಿಗೆ. ಅವಾಗ ಇಂಥವೆಲ್ಲ ಸ್ಟಾಪ್ ಆಗ್ಗವು. ಒನ್ಸ್ the action ತಗೋರಿ ನೀವು. ಆ್ಯಕ್ಷನ್ ತಗೊಂಡ್ಮ್ಯಾಗ ಇದೆಲ್ಲ ಆಗೈತಿ. ಇಷ್ಟು ಮತ್ತಿಲ್ಲ ಅಂದ್ರೆ ಇಷ್ಟು ಮಾಡಿದ್ದು ಎಲ್ಲ ನಾವು ವೇಸ್ಟ್. ಯಾಕಂದ್ರೆ ಆ್ಯಕ್ಷನ್ ಎದಕ್ಕೆ ತೊಗೊಳತಿಲ್ಲ ನೀವು? ಆ್ಯಕ್ಷನ್ ತಗೋರಿ, ಆಮೇಲೆ ನೆಕ್ಸ್ಟ್ ಆಗೋದು ಆಗ್ತೈತಿ. ಎಲ್ಲ ಹೆಣ್ಮಕ್ಳಿಗೆ ಗೌರವಿಸ್ಬೇಕು. ಯಾವ ಥರ ಇದು ಈಗ ಮಾಡತ್ತಾರಲ್ಲ, ಯಾವ ಥರ ಗೌರವ ಕೊಡತ್ತಾರ ಅಂದ್ರು ನನಗಂದ್ರೂ ಗೊತ್ತಾಗತ್ತಿಲ್ಲ, ನನಗಲ್ಲ ಯಾರಿಗೂ ಗೊತ್ತಾಗತ್ತಿಲ್ಲ. ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ಲ, ಏನಿಲ್ಲ, ಒಂದ್ ಏನ್ ಮಾತಾಡ್ಬೇಕಂತ ಗೊತ್ತಾಗಂಗಿಲ್ಲ ಇವ್ರಿಗೆ. ಏನ್ ಹೇಳ್ತೀನಿ, ಹೆಣ್ಮಕ್ಳೇ ಹೇಳ್ತೀನಿ, ಹೆಣ್ಮಕ್ಳೇ ಈಗ ಎಲ್ಲಾರ್ಗೂ ಹೇಳ್ತೀನಿ, ಲಕ್ಷ್ಮಿ ಆಗಿರ್ರಿ ಅಂತ ಹೇಳ್ತಾರ ಅವ್ರ. ಲಕ್ಷ್ಮಿ ಆಗಿದ್ರ ಒಂದ್ ಚೂರು ಇಲ್ಲ ಈಗ ರೀ. ನಿಮ್ ಪ್ರೊಟೆಕ್ಷನ್ ನೀವೇ ಮಾಡ್ಕೋರಿ. ಆಮೇಲೆ ಮುಂದಿನ ಮುಂದ ನೆಕ್ಸ್ಟ್ ಈಗ ಆಕ್ಷನ್ ಏನ್ ತಗೋತಾರ ಸ್ವಲ್ಪ ದಿನ ಆದ್ಮ್ಯಾಗ ಇದೆಲ್ಲ ಮತ್ತೆ ವಾಪಸ್ ಸ್ವಲ್ಪ ದಿನ ಎಲ್ಲ ಹೋರಾಟ ಮಾಡ್ತಾರ, ಆಮೇಲೆ ಆಗ್ತೈತಿ ಅದು. ಅದು ಬಿಟ್ಟು ಈಗ ಎಷ್ಟ್ ಈಗ ಮಾಡಿದ್ದು ಏನಿದು? ನಾವೆಲ್ಲ ಇಷ್ಟು ಹೋರಾಟ ಮಾಡ್ತೇವಿ, ಅದು ಯೂಸ್ ಏನು? ಅದಕ್ಕೆ ಹೇಳ್ತೀನಿ, ನಿಮ್ ಪ್ರೊಟೆಕ್ಷನ್ ನೀವೇ ಮಾಡ್ಕೋರಿ, ಲಕ್ಷ್ಮಿ ಆಗಿರ್ಬೇಡ್ರಿ, ಕಾಳಿ ಆಗಿರಿ ನೋಡು. ಮತ್ತ ಮುಂದೆ ನನ್ನ ಹೆಸರು Vanishree, government college, nursing college. Thank you.
ಹೋರಾಟ ಮಾಡ್ತಿದ್ವಲ್ಲ, ಮೇನ್ ಉದ್ದೇಶ ಏನಂತಂದ್ರ ನಮ್ಗೆ ಜಸ್ಟಿಸ್, ನ್ಯಾಯ ಬೇಕು ನಮ್ಗ. ನಮ್ ದೇಶ ಮಾತೃ ದೇವೋಭವ ಅಂತ ಪೂಜಿಸ್ತಾ, ಆದ್ರೆ ಈಗ ಹೆಣ್ಣಿಗೆ ಎಲ್ಲಿದೆ ನ್ಯಾಯ?
ಇದೆ. ಕುರುಡಾದಂತಹ ಈ ಸರ್ಕಾರಕ್ಕೆ ಒಂದು ಧಿಕ್ಕಾರವಿರಲಿ. ಯಾವಾಗ ನಮ್ ದೇಶದಲ್ಲಿ ಸ್ವತಂತ್ರ ಸಿಕ್ಕು 78 ವರ್ಷ ಆಯ್ತು. ಗಾಂಧೀಜಿ ಅವ್ರು ಹೇಳ್ತಾರೆ, ಯಾವಾಗ ಮಹಿಳೆ ಮಧ್ಯರಾತ್ರಿ ಇಂಡಿಪೆಂಡೆಂಟ್ ಅಂದ್ರೆ ಸ್ವತಂತ್ರವಾಗಿ ನಡೆದು ಹೋಗ್ತಾಳೋ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಅಂತಿದೆ. ನಾವೆಲ್ಲ ನೈಟ್ ಡ್ಯೂಟಿ ಅಂತ, ವೈದ್ಯಕೀಯ ವಿಭಾಗದಲ್ಲಿ ನೈಟ್ ಡ್ಯೂಟಿ ಅಂತ ಇರುತ್ತೆ. ಆ ಟೈಮ್ದಲ್ಲಿನೂ ಕೂಡ ಈ ರಕ್ಷಣೆ ಸಿಗ್ಲಿಲ್ಲ ನಮಗ. ಇದ್ರ ಮ್ಯಾಗ ನಾವು ಸರ್ಕಾರದ ಮೇಲೆ ಹೇಗೆ ಭರವಸೆ ಮಾಡೋಣ? ಎಲ್ಲಿಂದನೋ ಕಲಿಯಕ್ ಬರ್ತೀವಿ, ನಮಗ್ ರಕ್ಷಣೆ ಇರ್ಲಿಲ್ಲ ಅಂತಂದ್ರೆ ನಾವು ಈ ಸರ್ಕಾರಕ್ಕೆ ಒಂದು ಧಿಕ್ಕಾರ ಇರ್ಲಿ ಅಂತ ನಾನು ಹೇಳ್ತಿದ್ದೆ. ನನ್ನ ಹೆಸರು ಭಾಗ್ಯ ಅಂತ, ಗೌರ್ಮೆಂಟ್ ಕಾಲೇಜ್ ಆಫ್ ನರ್ಸಿಂಗ್ ಒಂದ ಬಂದಿದ್ದೀನಿ.
ದಯವಿಟ್ಟು ಅರ್ಥ ಮಾಡ್ಕೋರಿ. ನಾವು ವಿದ್ಯಾರ್ಥಿಗಳ ಒಂದು ಬಳಕೆ ಶಿಸ್ತು ಮುಖ್ಯ. ಶಿಸ್ತಿಗೆ ಬಹಳ ನಾವು ಮಹತ್ವ ಕೊಡಬೇಕು. ಅದಕ್ಕಾಗಿ ದಯವಿಟ್ಟು ಯಾರು ಎದ್ದು ನಿಂತ್ಕೋಬಾರ್ದು. ದಯವಿಟ್ಟು ಎಲ್ಲರಲ್ಲಿ ಕಳಕಳಿಯಾಗಿ ವಿನಂತಿ, ಯಾರು ಎದ್ದು ನಿಂತಬಾರ್ದು. ದಯವಿಟ್ಟು.
ಪ್ರತಿಭಟನೆ ಮಾಡತ್ತೆ ಹೋದ್ರ.
ಬೇಕೇ ಬೇಕು. ಸರ್ಕಾರ ಸರ್ಕಾರ, ಸರ್ಕಾರ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. We want, we want, we want, we want. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
We want. ಕೊಲೆ ಮಾಡಿದ ನರಹಂತಕರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಮಹಿಳೆಯನ್ನು ಅತ್ಯಾಚಾರ ಮಾಡಿದ ನರಹಂತಕರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಅತ್ಯಾಚಾರಕ್ಕೆ ಒಳಗಾದ ವಿದ್ಯಾರ್ಥಿನಿಗೆ ನ್ಯಾಯ ಸಿಗಲೇಬೇಕು. ಅತ್ಯಾಚಾರಕ್ಕೆ ಒಳಗಾದ ವಿದ್ಯಾರ್ಥಿನಿಯರಿಗೆ ನ್ಯಾಯ ಸಿಗಲೇಬೇಕು. ಅನಾಚಾರ ಮಾಡಿದಂತ ನರಹಂತಕರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಈ ಒಂದು ದೇಶದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ದಬ್ಬಾಳಿಕೆ ಆಗಿರ್ಬೋದು, ದೌರ್ಜನ್ಯ ಆಗಿರ್ಬೋದು, ಇದು ಮೊದಲನೇದಲ್ಲ ಮತ್ತು ಕೊನೆಯದಲ್ಲ. ಯಾಕಪ್ಪ ಅಂತಂದ್ರೆ ಈ ದೇಶದ ಸಾಮಾನ್ಯ ಹೆಣ್ಮಗಳು ಹಿಡ್ಕೊಂಡು ಯಾವುದೇ ಒಬ್ಬ ಹೆಣ್ಮಗಳು ತನಕನೂ ಪ್ರತಿಯೊಂದು ವಿಚಾರದಲ್ಲಿ ಆ ಒಂದು ಹೆಣ್ಮಗಳು ಅನಾಚಾರಕ್ಕೆ, ಅತ್ಯಾಚಾರಕ್ಕೆ ಪ್ರತಿ ಕ್ಷಣನೂ ಕೂಡ ಒಳಪಡ್ತಾ ಇರ್ತಾರೆ. ಆ ಒಂದು ಒಳಪಡುವಂತಹ ಹೆಣ್ಣು ಮಗಳಿಗೆ ಒಂದು ಧ್ವನಿಯಾಗಿ ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಇವತ್ತು ಹೋರಾಟ ಮಾಡ್ತಾ ಇದೆ. ಅದಕ್ಕಾಗಿ ಇವತ್ತು ನಮಗೆ ಹೆಮ್ಮೆ ಇದೆ. ನಾವೆಲ್ಲರೂ ಕೂಡ ಈ ದೇಶದ ಹೆಣ್ಣು ಮಗಳ ರಕ್ಷಣೆಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಆ ಒಂದು ಹೋರಾಟಕ್ಕೆ ಇವತ್ತು ಬೆಂಬಲ ನೀಡಿದಂತಹ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೂ, ಎಲ್ಲ ಕಾಲೇಜಿನ ವಿದ್ಯಾರ್ಥಿನಿಯರಿಗೂ, ಸಹೋದರರಿಗೂ, ಸಹೋದರರಿಗೂ ದಲಿತ ವಿದ್ಯಾರ್ಥಿ ಪರಿಷತ್ತಿಂದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಇವತ್ತು ನೀವೆಲ್ಲರೂ ಕೂಡ ಇವತ್ತು ಧ್ವನಿ ಆಗ್ತಿರೋದು ಒಂದು ವಿಚಾರಕ್ಕೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಹೆಣ್ಣಿನ ಪರವಾಗಿ ನೀವೆಲ್ಲರೂ ಕೂಡ ಇವತ್ತು ಧ್ವನಿ ಆಗ್ತಾ ಇದ್ದೀರಿ. ಇವತ್ತು ಇಂಥ ಒಂದು ಕ್ಷಣ ಬರ್ತದಂತೇಳಿ ನಾವು ಯಾರು ಕೂಡ ನಿರೀಕ್ಷಿಸಿಲ್ಲ. ಆದ್ರೂ ಕೂಡ ಈ ಒಂದು ವಿಚಾರ ಇವತ್ತು ತುಂಬಾ ನೋವಿನಿಂದ ನಾವು ಹೇಳ್ತಾ ಇದ್ದೀವಿ. ಇವತ್ತ ಮೆಡಿಕಲ್ ವಿದ್ಯಾರ್ಥಿನಿ ಇವತ್ತು ಒಂದು ಸಾಮಾನ್ಯ ಒಂದು ಕೋರ್ಸ್ ತಗೊಂಡು ಒಂದು ವಿದ್ಯಾಭ್ಯಾಸ ಮುಗಿಸಿ ಆ ಒಂದು ವಿದ್ಯಾರ್ಥಿನಿ ತನ್ನ ಒಂದು ಬದುಕು ಕಟ್ಕೋಬೇಕಾದ್ರೆ ಎಂತ ಒಂದು ಪರಿಸ್ಥಿತಿ ಈ ದೇಶದಲ್ಲಿ ಐತೆ ಅಂತೇಳಿ ತಮ್ಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಸಾಮಾನ್ಯ ವರ್ಗದ ಒಂದು ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಅಷ್ಟು ಕಷ್ಟ ಇರುವಂತ ಸಂದರ್ಭದಲ್ಲಿ ಇವತ್ತು ಈ ಒಂದು ವ್ಯಾಪಾರಸ್ಥ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಲಕ್ಷಾಂತರ ರೂಪಾಯಿ ಅಲ್ಲ, ಸಾವಿರಾರು ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದೊಂದು ಬೆವರಿನ ಹನಿಯ ಒಂದೊಂದು ರೂಪಾಯಿಯನ್ನು ಕೂಡಿಸಿ ಇವತ್ತು ನನ್ನ ಮಗಳು ಡಾಕ್ಟರ್ ಆಗ್ತಾಳೆ ಅಂತಕ್ಕಂಥ ಕನಸನ್ನು ಇಟ್ಕೊಂಡು ಇವತ್ತು ನಮಗೆಲ್ಲರಿಗೂ ಕೂಡ ಮೆಡಿಕಲ್ ಓದಿಸತಕ್ಕಂಥದ್ದು ಈ ದೇಶದ ಒಂದು ವಿಪರ್ಯಾಸ. ಅಂತ ಒಂದು ಹೆಣ್ಣು ಮಗಳ ಮೇಲೆ ಈ ದೇಶವನ್ನ ಕಾಪಾಡಬೇಕು, ಈ ದೇಶದ ಬಡ ಜನರಿಗೋಸ್ಕರ ನಾನು ಅವರ ಆರೋಗ್ಯ ದೃಷ್ಟಿಯಿಂದ ನಾನು ಇವತ್ತು ಕೆಲಸ ಮಾಡಬೇಕು, ಈ ದೇಶದ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಸಾಮಾನ್ಯ ಹೆಣ್ಮಗಳಲ್ಲ, ಡಾಕ್ಟರ್ ಓದಿರ್ತಕ್ಕಂಥ ಹೆಣ್ಮಗಳ ಮೇಲೆ ಇಂಥ ಒಂದು ಅತ್ಯಾಚಾರ ಆಗ್ತದಪ್ಪ ಅಂತಂದ್ರೆ ಇನ್ನು ನಾವು ಈ ದೇಶದಲ್ಲಿ ಇದ್ದೀವಿ ಅಂತಕ್ಕಂಥದ್ದು ಇವತ್ತು ಅಧಿಕಾರಿ ವರ್ಗದವರು ಇವತ್ತ ಮನವರಿಕೆ ಮಾಡ್ಕೋಬೇಕು. ಯಾಕಪ್ಪ ಅಂತಂದ್ರೆ ಮೆಡಿಕಲ್ ಓದಿರ್ತಕ್ಕಂಥ ಹೆಣ್ಣು ಮಗಳು ಸಾಮಾನ್ಯವಾದಂತ ಹೆಣ್ಣು ಮಗಳಲ್ಲ. ಯಾಕಪ್ಪ ಅಂದ್ರೆ ಈ ನಾಡಿನ
ಹಿಂಸೆ ಮಾಡ್ತಾರೆ ಅನ್ನೋದೇ ಪ್ರಶ್ನೆ. ದೇವ್ರ ಪೂಜೆ ಮಾಡ್ತೀರಿ, ಲಕ್ಷ್ಮಿ ಬೇಕು, ಸರಸ್ವತಿ ಬೇಕು, ಎಲ್ಲಾನು ಹೆಣ್ಣನ್ನ ಆರಾಧನೆ ಮಾಡ್ತೀರಿ. ಆದ್ರ ಹೆಣ್ಣನ್ನ ಯಾಕೆ ಈ ರೀತಿ ಲೈಂಗಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಹಿಂಸೆ ಮಾಡ್ತೀರಿ? ನಾವು ನಮ್ಮನ್ನ ನಾವೇ ರಕ್ಷಣೆ ಮಾಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ನೀನೇ ರಕ್ಷಾ ಬಂಧನ ಕಟ್ಟಿದ್ರಿ, ಏನ್ ಮಾಡ್ಬೇಕು? ಅಣ್ಣಂದಿರು ತಮ್ಮಂದಿರು ನಮ್ಮನ್ನ ರಕ್ಷಣೆ ಮಾಡ್ಬೇಕಂತ. ಈ ತರ ರಕ್ಷಾ ಬಂಧನ ಎಷ್ಟೋ ಗತಕಾಲದಿಂದ ಬರತೈತಿ. ಯಾರಾದ್ರೂ ರಕ್ಷಣೆ ಮಾಡಿದ್ರ? ರಕ್ಷಣೆ ಮಾಡಿದ್ರೆ ಈ ರೀತಿ ನಾವು ದಿನ ವರ್ಷ ಪೂರ್ತಿ ರಕ್ಷಾಬಂಧನ ಆಚರಣೆ ಮಾಡೋ ಉದ್ದೇಶ ಏನ್ ಹಾಗಾದ್ರೆ? ಪುರುಷ ಸಮಾಜ ಯಾಕೆ ತೆಚ್ಕೋತಿಲ್ಲ? ಅದಕ್ಕಾಗಿ ನಾನ್ ಹೇಳ್ತಿರೋದು ಒಂದೇ ವಿಷಯ ಏನಂದ್ರ, ಹೆಣ್ಮಕ್ಳು ಆತ್ಮರಕ್ಷಣಾ ಕಲೆಯನ್ನ ಕಲಿಬೇಕು. ಅವ್ರ ಜೊತೆ ಬಾಯ್ ಜೊತೆ ಏನ್ WWF ಏನ್ ಆಡಂಗಿಲ್ಲ. ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು. ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು? ಕರಾಟೆ, ಟೈಕೊಂಡು ಹೀಗೆ ದೈಹಿಕವಾದಂತಹ ಕಸರತ್ತುಗಳದಾವ. ಫಿಸಿಕಲಿ ನಾವು ಫಿಟ್ ಆದಾಗ ಮಾತ್ರ ಏನಾಗ್ತೀವಿ? ಸದೃಢ ಆಗ್ತೀವಿ.
ಪ್ರತಿನಿಧಿಗಳು ಈ ಕ್ಷಣದಲ್ಲಿ ಏನ್ ಮಾಡ್ತಾ ಇದ್ದಾರೆ? ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ 31 ವರ್ಷದ ಮೌಮಿತಾ ಎಂಬ ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ಇಬ್ಬರಿಂದ ಮೂರು ಜನ ಕೂಡಿ ಬಲಾತ್ಕಾರದಿಂದ ಅವಳನ್ನು ಕೊಲ್ತಾರೆ. ಅವಳನ್ನು ಕೊಲ್ಲುವ ಮೂಲಕ ಅವಳ ಕಣ್ಣಿನಲ್ಲಿ ಗ್ಲಾಸ್ ಪಿನ್ ಎಲ್ಲ ಹಾಕಿರ್ತಾರೆ. ಇದು ಎಷ್ಟೊಂದು ಕಾಮುಕ ಪಿಶಾಚಿಗಳ ರೀತಿಯಲ್ಲಿ ಆ ಹೆಣ್ಣು ಮಗಳ ಜೊತೆ ವರ್ತನೆ ಆಗಿದೆ. ಹೆಣ್ಣು ಮಕ್ಕಳು ಬಡವರಾಗಿ ಹುಟ್ಟಿದ್ದೇ ತಪ್ಪ ಈ ಸಮಾಜದಲ್ಲಿ? ಬಡವರಿಗೆ ರಕ್ಷಣೆ ಇಲ್ಲ. ಸರ್ಕಾರ, ಅಲ್ಲಿರುವಂತ ಪಶ್ಚಿಮ ಬಂಗಾಳದ ಸರ್ಕಾರ ಇವತ್ತು ಇದು ಏನಂತ ಪ್ರೂವ್ ಮಾಡಕ್ ಹೊಂಟಿದೆ ಅಂದ್ರೆ ಸುಸೈಡ್ ಅಂತ ಪ್ರೂವ್ ಮಾಡಕ್ ಹೊಂಟಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್. ಯಾಕಂದ್ರೆ ಮಹಿಳೆಯರು ಇವತ್ತು ಎರಡು ಇಲಾಖೆಗಳಲ್ಲಿ ಮಾತ್ರ 24 ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ. ಒಂದು ಪೊಲೀಸ್ ಇಲಾಖೆ, ಒಂದು ವೈದ್ಯಕೀಯ ಇಲಾಖೆ, ಎರಡೇ ಇಲಾಖೆ. ಅದಾದ ನಂತರ ಯಾರು ಕೂಡ 24 ಗಂಟೆ ಕೆಲಸ ಮಾಡೋದಿಲ್ಲ. ಅದಕ್ಕಾಗಿ ಮಹಿಳೆಯರ ಸುರಕ್ಷಣೆಗೋಸ್ಕರ ಸರ್ಕಾರ ಕಟ್ಟುನಿಟ್ಟಾದ ಕಾನೂನನ್ನು ಈ ಕ್ಷಣದಿಂದ ತರಬೇಕು. ಈ ಕೊಲೆಗೆ ಆರೋಪಿಗಳಾದ ಕಾಮುಕ ಪಿಶಾಚಿಗಳನ್ನು ನಡು ಬೀದಿಯಲ್ಲಿ ಗಲ್ಲುಗೇರಿಸಬೇಕು.
ಮೆಡಿಕಲ್ ಫೀಲ್ಡ್ ಹಂಗ ಹಿಂಗ ಏನು ಅಲ್ಲ. ಒಬ್ಬಾಕಿ ಹೆಣ್ಮಗಳು ಯಾರೇ ಆಗ್ಲಿಕ್ಕಿ, ಯಾರೇ ಅಂದ್ರೆ ಯಾರೇ ಆಗ್ಲಿಕ್ಕಿ, ಒಬ್ಬಾಕಿ ಹೆಣ್ಮಗಳು ಆಕಿನ ಅಂತ ಪರಿ ಹೊಲಸ್ ಮಾಡಿ ಕೊಂದಾರಂದ್ರ ಅವ್ರ ಎಷ್ಟ್ ಹೊಲಸ್ ಇರ್ಬೇಕು ನೀವ ನೋಡ್ರಿ. ಅಲ್ಲ, ಈಗಿನ ಕಾಲ ಹೆಂಗಿರ್ಬೇಕಂದ್ರ ಲಕ್ಷ್ಮಿ ಆಗಿರ್ಬಾರ್ದು, ಕಾಳಿ ಆಗಿರ್ಬೇಕು. ಯಾಕಂದ್ರ ಲಕ್ಷ್ಮಿ ಆಗಿದ್ರ ಯೂಸ್ ಎಷ್ಟು ತಗೋತಾರಂತ ಈಗ ಗೊತ್ತಾಗತೈತಿ. ಲಕ್ಷ್ಮಿ ಆಗಿರ್ಬೇಕ, ಕಾಳಿ ಆಗಿರ್ಬೇಕ, ನೀವೇ ಎಲ್ಲಾರು ಯೋಚನೆ ಮಾಡ್ರಿ. ಅದಕ್ಕೆ ನಿಮ್ ಪ್ರೊಟೆಕ್ಷನ್ ನೀವ ಮಾಡ್ಬೇಕು. ಬ್ರದರ್, ಸಿಸ್ಟರ್, ಅಣ್ಣ, ತಮ್ಮ ಎಲ್ಲಾರು ಇರ್ತಾರ, ಬಟ್ ನಿಮಗ್ ನೀವು ಪ್ರೊಟೆಕ್ಷನ್ ಮಾಡ್ಕೋಬೇಕು, ನಿಮಗ್ ನೀವೇ ಪ್ರೊಟೆಕ್ಷನ್ ಮಾಡ್ಕೋಬೇಕು ಅಷ್ಟೇ. ಲಕ್ಷ್ಮಿ ಆಗಿರಕ್ ಹೋಗ್ಬೇಡ್ರಿ ಯಾರು, ಈಗ ಕಾಳಿ ಆಗಿರಿ. ಅವಾಗ ಎಲ್ಲರಿಗೂ ಗೊತ್ತಾಗ್ತೈತಿ. Thank you.
We want ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want, we want. ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ವಿಚಾರದ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಿದ್ದೇವೆ. ಇವತ್ತು ನಮ್ಮ ಹೋರಾಟ ಯಾವುದೋ ಒಬ್ಬ ವ್ಯಕ್ತಿಯ ಪರ ಅಲ್ಲ, ಯಾವುದೋ ಒಂದು ಸಿದ್ಧಾಂತದ ಪರ ಅಲ್ಲ, ಯಾವುದೋ ಒಬ್ಬ ವಿಚಾರವಾದಿಗಳ ಪರ ಅಲ್ಲ. ಇವತ್ತು ಈ ದೇಶದ ಹೆಣ್ಣು ಮಗಳ ಮೇಲೆ ದೌರ್ಜನ್ಯ, ಅತ್ಯಾಚಾರ ಮಾಡುವಂಥ ಒಂದು ಮನಸ್ಥಿತಿ ಅದಲ್ಲ, ಆ ಮನಸ್ಥಿತಿಯ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಸರ್, ತಮ್ಮಲ್ಲಿ ನಾವು ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಸಾಮಾನ್ಯ ಮಹಿಳೆನೇ ಇವತ್ತು ಈ ಒಂದು ರಾಷ್ಟ್ರೀಕೃತವಾದಂಥ ಮತ್ತು ಡೊನೇಷನ್ ಹಾಳುವಂಥ ವಿದ್ಯಾರ್ಥಿನಿಗೆ ಇವತ್ತು ರಕ್ಷಣೆ ಇಲ್ಲಪ್ಪ ಅಂತಂದರೆ ಇವತ್ತು ನಮ್ಮ ಒಂದು ವ್ಯವಸ್ಥೆ ಆಗಿರ್ಬೋದು, ನಮ್ಮ ರಾಜಕಾರಣಿಯ ಒಂದು ಸ್ಥಿತಿ ಆಗಿರ್ಬೋದು, ಯಾವ ಮಟ್ಟಕ್ಕೆ ಹೋಗಿದೆ ಅಂತೇಳಿ ನೀವೇ ಇವತ್ತು ಮನವರಿಕೆ ಮಾಡ್ಕೋಬೇಕು. ಇವತ್ತು ನಮ್ಮ ಜೊತೆಗಿರ್ತಕ್ಕಂಥ ಒಬ್ಬ ಮಹಿಳೆ ಮೇಲೆ ಅದು ಕ್ರೂರವಾಗಿ ಅತ್ಯಾಚಾರ ಅನಾಚಾರ ಮಾಡ್ತಾರಪ್ಪ ಅಂತಂದರೆ ಇಂಥ ಮನಸ್ಥಿತಿಗಳನ್ನು ನೀವು ಯಾವ ರೀತಿಯಾಗಿ ನೀವು ಮಹಿಳೆಯರಿಗೆ ಭದ್ರತೆಯನ್ನು ನೀಡ್ತಾ ಇದ್ದೀರಿ, ಯಾವ ಒಂದು ಕಾನೂನನ್ನು ತರ್ತಾ ಇದ್ದೀರಿ, ಅದರ ಮೇಲೆ ನೀವು ಇವತ್ತು ಮಾತಾಡಬೇಕಾಗ್ತದೆ ಅಂತೇಳಿ ನಾನು ಇವತ್ತು ಕೇಳ್ಕೊತಾ ಇದ್ದೇನೆ. ಇದು ಒಬ್ಬ ಹೆಣ್ಣು ಮಗಳ ಮೇಲೆ ಆದಂಥ ಒಂದು ಘಟನೆಯನ್ನು ಉದ್ದೇಶಿಸಿ ನಾವು ಇವತ್ತು ಹೋರಾಟನ ಮಾಡ್ತಾ ಇಲ್ಲ. ಈ ಒಂದು ಪ್ರತಿ ದೇಶದ ಒಬ್ಬ ಹೆಣ್ಣು ಮಗಳ ಪರವಾಗಿ ಈ ಒಂದು ಧ್ವನಿಯನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮಲ್ಲಿ ಕಳಕಳಿಯ ವಿನಂತಿ ಏನಪ್ಪಾ ಅಂತಂದ್ರೆ, ನಮ್ಮ ಜಿಲ್ಲೆಯಲ್ಲೂ ಕೂಡ ಮೆಡಿಕಲ್ ಓದುವಂತಹ, ನರ್ಸಿಂಗ್ ಓದುವಂತಹ ತುಂಬ ಜನ ಹೆಣ್ಣು ಮಕ್ಕಳು ಇವತ್ತು ಹಗಲು ಅನ್ನೋದೇ ರಾತ್ರಿ ಅನ್ನೋದೇ ಈ ದೇಶಕ್ಕಾಗಿ ದುಡಿತಾ ಇದ್ದಾರೆ. ಅಂತ ಹೆಣ್ಣು ಮಕ್ಕಳಿಗೆ ಇವತ್ತ ಈ ಒಂದು ಹಾಸ್ಪಿಟ್ಲ್ ವ್ಯವಸ್ಥೆಯಲ್ಲಿ ಯಾವಾಗ ಬೇಕಾದರೂ ಅವ್ರಿಗೆ ಕೆಲ್ಸಕ್ಕೆ ತಗೋತಾರೆ, ಯಾವಾಗ ಬೇಕಾದರೂ ಅವ್ರಿಗೆ ಬಿಡಿಸ್ತಾರೆ. ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಯಾವುದೇ ಒಂದು ಪೇಮೆಂಟನ್ನು ಕೊಡೋದಿಲ್ಲ. ಅಂತ ಒಂದು ವ್ಯವಸ್ಥೆ ಕೂಡ ಈ ದೇಶದಲ್ಲಿ, ಈ ಒಂದು ಜಿಲ್ಲೆಯಲ್ಲಿ ಕೂಡ ಇದೆ. ಆ ಒಂದು ವ್ಯವಸ್ಥೆಯನ್ನು ಸರಿಪಡಿಸುವ ಒಂದು ವಿಚಾರವಾಗಿ ತಾವು ಮುಂದಿನ ದಿನಮಾನಗಳಲ್ಲಿ ಕ್ರಮವನ್ನು ಕೈಗೊಳ್ಬೇಕಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಸ್ಪಂದಿಸಿ ಇವತ್ತು ನಮ್ಮ ಜೊತೆಗಿದ್ದಂಥ ತಮಗೆ ತುಂಬ ತುಂಬ ಹೃದಯದ ಧನ್ಯವಾದ ಸಲ್ಲಿಸಿ ನಾವು ಇವತ್ತು ಮನವಿ ಮಾಡ್ಕೊತಾ ಇದ್ದೇವೆ.
ಎರಡು ಬರ್ಬಾರ್ದು.
ಸರ್.
ಪ್ರತಿಭಟನೆ ಮೂಲಕ ಬಂದು ಇದನ್ನು ಸರ್ಕಾರಕ್ಕೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಈ ಪ್ರತಿಭಟನೆ ಮುಕ್ತಾಯಗೊಳಿಸಬೇಕಂತ.